ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಮುಸ್ಟೂರು ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಅನಿತರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿಗಳಾದ BO ಆಲಮೂರ್ತಿ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದರು.
ಮುಸ್ಟೂರು ಗ್ರಾಮ ಪಂಚಾಯತಿ ತೆರವಾಗಿರೋ ಅವಿಶ್ವಾಸದಿಂದ ತೆರವಾಗಿರ್ತಕ್ಕಂಥ ಅಧ್ಯಕ್ಷ ಹುದ್ದೆಗೆ ಇವತ್ತು ಚುನಾವಣೆಯನ್ನು ನಿಗದಿಯನ್ನು ಪಡಿಸಿದ್ವಿ. ಈಗಾಗಲೇ 7 ದಿನಗಳ ಮುಂಚೆನೇ ಇವರಿಗೆಲ್ಲರಿಗೂ ಸಹ ನೋಟಿಸನ್ನು ಕೊಟ್ಟುಬಿಟ್ಟು ಈ ದಿನ ನಾವು ಇವತ್ತು 10:30ರಿಂದ 11:30ವರೆಗೆ ಏನು ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಅವಕಾಶವನ್ನು ಮಾಡಿಕೊಟ್ಟ ಸಂದರ್ಭದಲ್ಲಿ ಅನಿತಾ HA Manjunath ಎನ್ನುವರು ಮಾತ್ರ ಆ ಒಂದು ಅರ್ಜಿ ಏನು ಅಧ್ಯಕ್ಷ ಚುನಾವಣೆಗೆ ಅಪ್ಲಿಕೇಶನನ್ನು ಹಾಕಿದ್ರು. ಇವರಿಗೆ ಸಾಕಮ್ಮ ಅನ್ನೋರು ಸೂಚಕರಾಗಿ ಸೂಚಕ ಆಯ್ಕೆ ಇದನ್ನ ಸಹಿಯನ್ನು ಮಾಡಿದ್ದಾರೆ. ಈ ನಿಯಮದ ಪ್ರಕಾರ 11:30ವರೆಗೆ ಒಂದೇ ಅಪ್ಲಿಕೇಶನ್ ಅಧ್ಯಕ್ಷ ಹುದ್ದೆಗೆ ಬಂದಿತ್ತು. ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ 9 ಜನ ಒಮ್ಮತದಿಂದ ಈ ಅಧ್ಯಕ್ಷರ ಆಯ್ಕೆಗೆ ಸಮ್ಮತಿಯನ್ನು ಸೂಚಿಸಿರುವುದರಿಂದ ಅನಿತಾ ಅವರನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವತ್ತು ಅವಿರೋಧವಾಗಿ ಆಯ್ಕೆಯನ್ನು ಮಾಡಲಾಗಿದೆ.
ಈ ಸಂದರ್ಭದಲ್ಲಿ ಮುಸ್ಟೂರು ಗ್ರಾಮ ಪಂಚಾಯತಿಯ PDO Kotresh, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಆಶಾ, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಗೌರಮ್ಮ, ಶ್ರೀಮತಿ ಸಾಕಮ್ಮ, ಶ್ರೀಮತಿ ಶ್ರುತಿ, ಶ್ರೀಮತಿ ರಾಧಮ್ಮ, ಶ್ರೀಮತಿ ಶಾರದಮ್ಮ, ಶ್ರೀಮತಿ ಗಂಗಮ್ಮ, YM Ningappa, T Siddesh, Thippeswamy H ಇನ್ನು ಮುಂತಾದ ಸದಸ್ಯರುಗಳು, ಶಿಕ್ಷಣ ಇಲಾಖೆ ಸಿಬ್ಬಂದಿಗಳಾದ APO Suresh Reddy, Lingaraj ಇನ್ನು ಮುಂತಾದವರು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ಕಾರ್ಯದರ್ಶಿಗಳಾದ Srinivas, bill collector Nagaraj, computer operator Lingaraj, ನೂತನ ಅಧ್ಯಕ್ಷರ ಪತಿಯವರಾದ ಮಂಜುನಾಥ್, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.